ಈ ಕುರಿತು ಇನ್ನಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ವಿಶೇಷ ಪ್ರತಿನಿಧಿಯಾಗಿರುವಂತಹ ವಿಜಯಲಕ್ಷ್ಮಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ವಿಜಯಲಕ್ಷ್ಮಿ, ನಿಜಕ್ಕೂ ಕೂಡ ಬಡವರ ಪಾಲಿಗೆ ದಕ್ಕಬೇಕಾದಂತಹ ರೇಷನ್ ಅನ್ನ ಈ ರೀತಿಯಲ್ಲಿ ಕದ್ದು ಮಾರಾಟ ಮಾಡುವಂತಹ ದಂಧೆ ಇಷ್ಟು ವ್ಯಾಪಕವಾಗಿ ನಡೀತಾ ಇದೆ ಅಂದ್ರೂ ಕೂಡ ಆಹಾರ ಇಲಾಖೆಗಾಗ್ಲಿ ಯಾರಿಗೂ ಕೂಡ ಗಮನಕ್ಕೆ ಬರಲಿಲ್ವಾ ಸುವರ್ಣ ನ್ಯೂಸ್ ಹೇಳೋ ತನಕ?
ಪ್ರತಿಮಾ, ಏನಂದ್ರೆ ಈ ಆಹಾರ ಅನ್ನಭಾಗ್ಯದ ಯಾವಾಗ ಉಚಿತವಾಗಿ ಅಕ್ಕಿಯನ್ನ ಕೊಡಕ್ ಶುರು ಮಾಡಿದ್ರು ಆವಾಗದಿಂದ ಈ ದಂಧೆ ಇನ್ನಷ್ಟು ರೆಕ್ಕೆ ಪುಕ್ಕ ಪಡ್ಕೊಂಡು ಇದು ಹಾರಕ್ಕೆ ಶುರು ಮಾಡಿಬಿಟ್ಟಿದೆ. ಯಾಕಂದ್ರೆ ಈ ಹಿಂದೆ ಕೂಡ ರೇಷನ್ ಕದ್ದು, ಸೀಮೆಎಣ್ಣೆ ಕದ್ದು, ಗೋಧಿ, ರಾಗಿ ಇಂಥದ್ದನ್ನೆಲ್ಲ ಕದಿಯುವಂತ ಒಂದು ದಂಧೆ ನಡೀತಿತ್ತು. ಆದ್ರೆ ಈ ಉಚಿತ ಅಕ್ಕಿ ಕೊಡುವಾಗ ಯಾವಾಗ ಪ್ರಾರಂಭ ಆಯಿತು, ದಾವಣಗೆರೆ, ಹಾವೇರಿ ಮುಂತಾದ ಭಾಗದಲ್ಲಿ ಬಡವರಿಗೆ ಮನೆಗೆ ಅಕ್ಕಿಯೇ ಹೋಗ್ತಾ ಇಲ್ಲ, ಏನೇ ಹೋಗುದಿದ್ರು ಕೂಡ ಅಲ್ಲಿರುವಂತ ರೈಸ್ ಮಿಲ್ಗಳಿಗೇನೆ ಹೋಗಿ ಸೇರ್ತಾ ಇದೆ ಅನ್ನುವಂಥದ್ದು. ಇದು ಈ ದಾವಣಗೆರೆ ಹಾವೇರಿಯಲ್ಲಿ ನಾವೇ ಕವರ್ ಸ್ಟೋರಿಯವರೇ ಸಾಕಷ್ಟು ಬಾರಿ ಯಾವ ರೀತಿ ಈ ರೇಷನ್ ದಂಧೆ ನಡೀತಿದೆ, ಯಾವ ರೀತಿ ರೇಷನ್ ಅಂಗಡಿಗಳಿಂದಲೇ ಈ ಒಂದು ಅನ್ನಭಾಗ್ಯದ ಅಕ್ಕಿ, ರಾಗಿ ಮುಂತಾದ ಇದು ಏನು ವಸ್ತುಗಳಿವೆ ಅವು ಗೋಡೌನ್ಗೆ ಹೋಗಿ ಅಲ್ಲಿಂದ ನೇರವಾಗಿ ರೈಸ್ ಮಿಲ್ಗೆ ಹೋಗೋದನ್ನು ನಾವು ಸಾಕ್ಷಿ ಸಮೇತವಾಗಿ ತಿಳಿಸಿದ್ವಿ. ಆದರೆ ದಾವಣಗೆರೆಯ ಜಿಲ್ಲಾಧಿಕಾರಿಗಳಾಗಲಿ ಆಹಾರ ಅಧಿಕಾರಿಗಳು ಎಚ್ಚೆತ್ಕೊಳ್ಳೇ ಇಲ್ಲ. ಆದರೆ ನಾವು ಈ ನಿನ್ನೆ ಮಾಡಿದಂಥ ಒಂದು ಕವರ್ ಸ್ಟೋರಿಯಲ್ಲಿ ನಾವು ಆಹಾರ ಸಚಿವರಿಗೆ ನೇರವಾಗಿ ಕರೆ ಮಾಡಿ ಇಂಥದ್ದೊಂದು ಮಾಫಿಯಾ ನಡೀತಿದೆ, ಇದಕ್ಕೊಂದು ಬ್ರೇಕ್ ಹಾಕೋ ಪ್ರಯತ್ನ ಮಾಡಿ ಅಂತ ಹೇಳಿದಾಗ ಅವರು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಆ ಬಳಿಕ ಅಧಿಕಾರಿಗಳು ರೇಡ್ ಮಾಡಿದ್ರು. ಆಮೇಲೆ ನನಗೆ ಆ ಅಧಿಕಾರಿ ರೇಡ್ ಮಾಡಿದ ಮೇಲೆ ಕೊಟ್ಟಂತ ಒಂದು ಪ್ರತಿಕ್ರಿಯೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಜೊತೆಗೆ ನಾಚಿಕೆ ಕೂಡ ಆಗುತ್ತೆ. ಯಾಕಂದ್ರೆ ಅಧಿಕಾರಿ ಹೇಳ್ತಾರೆ, ನಾವು ಸಾಕಷ್ಟು ಬಾರಿ ಒಂದು ಎರಡು ಮೂರು ಬಾರಿ ಅವರ ಮೇಲೆ ಕೇಸ್ ಮಾಡಿದ್ದೀವಿ ಅಂತಾರೆ. ಅಲ್ಲ, ಎರಡು ಮೂರು ಕೇಸ್ ಮಾಡುವಷ್ಟು ಅವನು ದಂಧೆ ಮಾಡಕ್ಕೆ ಇವ್ರು ಬಿಟ್ಟಿದಾರಲ್ಲ ಈ ಅಧಿಕಾರಿಗಳು, ಹಾಗಾದ್ರೆ ಏನ್ ಮಾಡ್ತಿದ್ದಾರೆ ಜಿಲ್ಲೆಯಲ್ಲಿ? ನಾವು ಇದೇ ಜಿಲ್ಲೆಯಲ್ಲಿ ಮೂರು ನಾಲ್ಕು ಲಕ್ಷಕ್ಕೂ ಹೆಚ್ಚು ಬೋಗಸ್ ರೇಷನ್ ಕಾರ್ಡ್ಗಳಿವೆ ಅನ್ನೋದನ್ನ ಸಾಕ್ಷಿ ಸಮೇತವಾಗಿ ಆಗಿನ ಆಹಾರ ಸಚಿವರಾಗಿರುವಂತ ದಿನೇಶ್ ರಾವ್ ಗುಂಡೂರಾವ್ ಮುಂದೆ ಇಟ್ಟಿದ್ವಿ. ಆದ್ರೆ ಆವಾಗ ಏನೂ ಕ್ರಮ ಕೈಗೊಂಡಿಲ್ಲ, ಬದಲಾಗಿ ನಮ್ಮ ಮೇಲೇನೆ ಗೂಬೆ ಕೂರ್ಸಕ್ಕೆ ಅವರು ಪ್ರಯತ್ನ ಪಟ್ಟರು. ಆದ್ರೆ ಈಗ ಬಂದಂತ ಕೇಂದ್ರ ಕೇಂದ್ರ ಸರ್ಕಾರದ ವರದಿ ಪ್ರಕಾರ ಕರ್ನಾಟಕ ನಂಬರ್ ಒನ್ ಆಗಿದೆ, ನಕಲಿ ರೇಷನ್ ಕಾರ್ಡ್ ಹೊಂದಿರುವಂತ ಒಂದು ರಾಜ್ಯವಾಗಿದೆ. ಹಾಗಾದ್ರೆ ಈಗ ಅವ್ರಿಗೆ ಗೊತ್ತಾಯ್ತಾ ಇಷ್ಟೊಂದು ನಕಲಿ ರೇಷನ್ ಕಾರ್ಡ್ಗಳಿವೆ, ಆ ನಕಲಿ ರೇಷನ್ ಕಾರ್ಡ್ಗಳು ನ್ಯಾಯಬೆಲೆ ಅಂಗಡಿಯವರ ಮಾಲೀಕರ ಕೈಯಲ್ಲೇ ಇದೆ ಅಂತ. ಈ ರೀತಿ ಬೋಗಸ್ ಕಾರ್ಡ್ಗಳನ್ನ ಇಟ್ಕೊಂಡು ಬಡವರ ಪಾಲಿನ ಅನ್ನಭಾಗ್ಯವನ್ನ ಕದೀತಿದ್ದು ಒಂದು ಕಡೆ ಆದ್ರೆ, ಈಗ ಇವರು ಇನ್ನೊಂದು ಹೆಜ್ಜೆ ಮುಂದುವರೆದು ರೇಷನ್ ಅಂಗಡಿಯಲ್ಲೇ ನೇರವಾಗಿ ರೇಷನ್ ಅನ್ನ ಕದ್ದು ನೇರವಾಗಿ ರೈಸ್ ಮಿಲ್ಲಿಗೆ ಕೊಡ್ತಾರೆ. ಆಮೇಲೆ ಪ್ರತಿಮಾ, ಈ ರೈಸ್ ಮಿಲ್ಗಳಿವೆಲ್ಲ, ಈ ರೈಸ್ ಮಿಲ್ಗಳದೊಂದು ಗಮ್ಮತ್ತಿದೆ. ಈ ರೈಸ್ ಮಿಲ್ಗಳಿಂದಲೇ ನಮ್ಮ ಸರ್ಕಾರ ಅನ್ನಭಾಗ್ಯದ ಅಕ್ಕಿಯನ್ನ ಪಡೀತದೆ, ಮತ್ತೆ ಅಲ್ಲಿಗೆ ತಗೊಂಡು ಹೋಗ್ತಾರೆ, ಮತ್ತೆ ವಾಪಸ್ ರೇಷನ್ ಅಂಗಡಿಗೆ ಬಂದ್ಬಿಡುತ್ತೆ.
ಎಸ್ ಹ್ಮ್ ಎಸ್ ವಿಜಯಲಕ್ಷ್ಮಿ, ಮತ್ತೆ ನಾನು ನಿಮ್ಮನ್ನ ಸಂಪರ್ಕಿಸ್ತೀನಿ. ಇದಕ್ಕೂ ಮುನ್ನ ದಾವಣಗೆರೆ ನಿವಾಸಿಯಾಗಿರುವಂತಹ ಶ್ರೀನಿವಾಸ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶ್ರೀನಿವಾಸ್ ಅವರೇ ನಮಸ್ಕಾರ.
ನಮಸ್ಕಾರ ಮೇಡಮ್.
ಶ್ರೀನಿವಾಸ್ ಅವರೇ, ಅನ್ನ ಭಾಗ್ಯಕ್ಕೆ ಕನ್ನ ಬೀಳ್ತಾ ಇದೆ, ತಮ್ಮ ಏರಿಯಾಗಳಲ್ಲೇ ಈ ರೀತಿಯಲ್ಲಿ ರೇಷನ್ ದಲ್ಲಾಳಿ ನಡೀತಾ ಇರೋದನ್ನ ಆ ರೋಚಕ ಸತ್ಯವನ್ನ ಬಿಚ್ಚಿಟ್ಟಿದೆ ಸುವರ್ಣ ನ್ಯೂಸ್. ತಮ್ಮ ಪ್ರಕಾರ ತಾವೇನ್ ಗಮನಿಸಿದ್ರಿ ಅಲ್ಲಿ?
ಮೇಡಮ್, ಇದು ನಾವು ಗಮನಿಸಿರೋದು ಕಳೆದ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಇದೇ ಎಂ ಸಿ ಸಿ ಎ ಬ್ಲಾಕಿನ ಒಂದು ರೇಷನ್ ಅಂಗಡಿಯಿಂದ, ಪಡಿತರ ಅಂಗಡಿಯಿಂದ ಕಾಳಸಂತೆಯಲ್ಲಿ ಸುಮಾರು ಆಟೋಗಳಲ್ಲಿ ಮತ್ತು ಅಪ್ಪೆ ಆಟೋಗಳಲ್ಲಿ ಸಾಗಣೆ ಮಾಡ್ತಾ ಇದ್ದು.
ಹ್ಮ್ ಹ್ಮ್
ನಾವು ಕೆಲವು ದಿನಗಳ ಕಾಲ ಇದನ್ನು ನೋಡಿದ್ವಿ.
ಹ್ಮ್ ಹ್ಮ್
ಒಂದು ಸಲ ಅದನ್ನ ನೋಡಿ ನಾವು ವಿತ್ ಮೀಡಿಯಾದವ್ರನ್ನ ಕರ್ಕೊಂಡು ಆಟೋಕ್ಕೆ ಫಾಲೋ ಮಾಡಿದ್ವಿ.
ಹ್ಮ್
ಮಾಡಿದಾಗ ಚೌಕಿಪೇಟೆಯಲ್ಲಿರುವಂತ ಒಂದು ಅಂಗಡಿಯಲ್ಲಿ ಅದನ್ನ ತಗೊಂಡೋಗ್ಬಿಟ್ಟು ಆಟೋದಿಂದ ಒಂದು ಮಳಿಗೆಯಲ್ಲಿ ಸುರಿದು ಪಕ್ಕದಲ್ಲಿ ನಿಂತಿರ್ತಕ್ಕಂತ ಒಂದು ಎರಡು ಲಾರಿಗಳಲ್ಲಿ ಅದನ್ನ ಚೀಲದಲ್ಲಿ ತುಂಬಿ ಸಾಗಣೆ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಾವು ಇಲ್ಲಿರುವಂತ ಮೀಡಿಯಾದವರಿಗೂ ಕರ್ಕೊಂಡೋಗಿ ಮತ್ತು ಪೊಲೀಸ್ ಸ್ಟೇಷನ್ ಅವರಿಗೂ ಫೋನ್ ಮಾಡಿ ಅಲ್ಲಿರುವಂತ D Y S P S S Naik ಅಂತ ಇದ್ರು ಅವಾಗ, ಅವರಿಗೂ ನಾವು ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಅವ್ರು ಬಂದ ಆ ಲಾರಿಗಳು ಕೇರಳಕ್ಕೆ ಹೋಗ್ತಿದ್ವಂತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಹಿಡಿದು ಅವಾಗ ಅರೆಸ್ಟ್ ಮಾಡಿ ಲಾರಿಗಳನ್ನ ಸೀಸ್ ಮಾಡಿ ದಾವಣಗೆರೆಯ ಬಡಾವಣೆ ಪೊಲೀಸ್ ಠಾಣೆಗೆ ತಂದು ಹಾಕಿದ್ರು ಲಾರಿಗಳನ್ನ.
ಹ್ಮ್
ಆಮೇಲೆ ಮುಂದೆ ಆ ವ್ಯಕ್ತಿ ಇದೇ ಕಿತ್ತೂರು ಜಯಣ್ಣ ಅನ್ನೋ ವ್ಯಕ್ತಿದೇ ಅಂಗಡಿ ಅದು, ಚೌಕಿಪೇಟೆಯಲ್ಲಿ ಇರುವಂತ ಅಂಗಡಿ ಇದು.
ಹ್ಮ್ ಹ್ಮ್ ಹ್ಮ್
ಎಂ ಸಿ ಸಿ ಎ ಬ್ಲಾಕಿನ ಒಂದು ಪಡಿತರ ಚೀಟಿ ಅಂಗಡಿಯಿಂದ ಪಡಿತರ ಅಂಗಡಿಯಿಂದ ಒಯ್ತಾ ಇದ್ರು ಇದನ್ನ.
ಹ್ಮ್ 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 ಅಂದ್ರೆ ಅಂದ್ರೆ ಅಲ್ಲ, ನೀವು ಆಗ್ಲೇ ಅದನ್ನ ಎಲ್ಲವನ್ನ ಮಾಹಿತಿಯನ್ನ ಕೊಟ್ಟಿದ್ರಿ, ಜೊತೆಗೆ ಅದು ಅಧಿಕಾರಿ ವರ್ಗಕ್ಕೂ ಗಮನಕ್ಕೆ ಬಂತು.
ಆ ಸಂದರ್ಭ
ಇಷ್ಟೆಲ್ಲ ಆದ್ರೂ ಕೂಡ ಇವತ್ತಿಗೂ ಎರಡ್ ಸಾವಿರದ ಹದಿನಾರು ಈಗಲೂ ಮುಂದುವರೆದಿದೆ ಅಂತಂದ್ರೆ, ಅಂದ್ರೆ ಇದು ರೇಷನ್ ಭಾಗ್ಯ ಜನಸಾಮಾನ್ಯರ ಪಾಲಿಗಲ್ಲ, ಈ ಕಳ್ಳರ ಪಾಲಿಗೆ ಅಂತ ಆಯ್ತಾಗಿದ್ರೆ.
ಇದು ನಿಜವಾಗ್ಲೂ ಇದ್ರಲ್ಲಿ ಕಳ್ಳರ ಪಾಲಿಗೆ ಹೋಗ್ತಾ ಇರೋದು. ದಾವಣಗೆರೆಯಲ್ಲಿ ಬಹುತೇಕ ಅಂಗಡಿಗಳಿಂದನೂ ಇದು ಕಳ್ಳರ ಪಾಲಿಗೆ ಹೋಗ್ತಾ ಇದೆ. ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಕೆಲವು ರಾಜಕೀಯ ಪ್ರಭಾವ ಇರುವಂತವ್ರು, ರಾಜಕೀಯ ವ್ಯಕ್ತಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಅವರವರ ರೈಸ್ ಮಿಲ್ಗಳಿಗೆ ಒಯ್ಯುವಂತ ಕೆಲಸ ಮತ್ತೆ ಅದನ್ನ ಪಾಲಿಶ್ ಮಾಡಿ ಬೇರೆ ಕಡೆ ಕೊಡುವಂತ ಕೆಲಸ ಇಲ್ಲಿ ದಾವಣಗೆರೆಯಲ್ಲಿ ನಡೀತಾ ಇದೆ ಮೇಡಮ್.
ಹ್ಮ್ ಹ್ಮ್ ಅಂದ್ರೆ ಬದ್ಧತೆ ಇಲ್ಲ ಅಂತೀರಿ ಸರ್ಕಾರಕ್ಕಾಗ್ಲಿ ಅಧಿಕಾರಿ ವರ್ಗಕ್ಕಾಗ್ಲಿ?
ಬದ್ಧತೆನೂ ಇಲ್ಲ. ಇವ್ರು ಮಾಡಿರುವಂತ ಅನ್ನಭಾಗ್ಯ ಯೋಜನೆ ಯಾರಿಗೂ ಮುಟ್ತಾ ಇಲ್ಲ, ಬಡವರಿಗೆ ಮುಟ್ತಾ ಇಲ್ಲ ಇದು.
ಹ್ಮ್ ಈಗ ಸುವರ್ಣ ನ್ಯೂಸ್ ಮತ್ತೆ ಬಿಚ್ಚಿಟ್ಟಿದೆ ಆ ಸತ್ಯವನ್ನ, ಕರಾಳ ಸತ್ಯವನ್ನ. ಅದರಲ್ಲೂ ಕೂಡ ಸಚಿವ ಖಾದರ್ ಅವರು ದಿಟ್ಟ ಹೆಜ್ಜೆ ಇಡ್ತೀವಿ ಎನ್ನುವಂತಹ ಭರವಸೆಯನ್ನ ಕೊಟ್ಟಿದ್ದಾರೆ. ತಮ್ಗೇನನ್ಸುತ್ತೆ?
ಇಲ್ಲ ಇಲ್ಲ ಮೇಡಮ್, ನೀವು ನೋಡಿರುವ ಹಾಗೆ ಹೊನ್ನಾಳಿ ಶಾಸಕರ ರೈಸ್ ಮಿಲ್ಲಿಗೆ ಹೋಗ್ತಾ ಇದೆ ಅಂತ ನೀವೇ ತೋರಿಸಿದಿರಿ ಇದನ್ನ.
ಹ್ಮ್ ಹ್ಮ್
ಇದು ಕಡ ಸತ್ಯ, ಇದ್ರಲ್ಲಿ ಯಾವ್ದು ಎರಡು ಮಾತಿಲ್ಲ,
ಹ್ಮ್ ಹ್ಮ್ ಮುಂದಿನ ದಿನಗಳಲ್ಲಿ ಇದು ನಿಲ್ಬಹುದು ಅನ್ನುವಂತಹ ಭರವಸೆ ಇದೆಯಾ?
ಭರವಸೆ ಇಲ್ಲ ಮೇಡಮ್. ಇದು ಕಾಳಸಂತೆಯಲ್ಲೇ ಮಾರಾಟ ಆಗ್ತಿದೆ. ಇದು ದಯವಿಟ್ಟು ಕರೆಕ್ಟಾಗಿ ಮುಟ್ಟುವಂತ ಯಾವುದೇ ಫಲಾನುಭವಿಗೆ ಮುಟ್ತಾ ಇಲ್ಲ ಇವತ್ತವರೆಗೂ.
ಹ್ಮ್
ಸರ್ಕಾರದ ಯೋಜನೆ ಆಗಲಿ, ಸರ್ಕಾರದ ಏನೇ ಪಡಿತರ ಅಕ್ಕಿ ಆಗಿರ್ಬೋದು, ಇಲ್ಲ ಪಡಿತರಕ್ಕೆ ಬರುವಂತ ಸಕ್ಕರೆ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು, ಮುಟ್ತಾ ಇಲ್ಲ.
ಹ್ಮ್ ಹ್ಮ್
ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅಧಿಕಾರಿಗಳಾಗಿರ್ಬೋದು, ಸಚಿವರಾಗಿರ್ಬೋದು ಸೂಕ್ತ ತನಿಖೆ ಮಾಡಿ ಇವರಿಗೆ ಶಿಕ್ಷೆ ಆಗುವಂತ ಕೆಲಸ ಮಾಡಿ ಮುಟ್ಟೋ ಇದು ಮುಟ್ಟುವಂತವರಿಗೆ ಮುಟ್ಟುವಂತ ವ್ಯವಸ್ಥೆ ಮಾಡ್ಬೇಕಂತ ತಮ್ಮ ಮುಖಾಂತರ ಕೇಳ್ಕೊಂತ.
ಹ್ಮ್ ಹ್ಮ್ Thank you thank you Srinivas ಅವರೇ ಸುವರ್ಣ ನ್ಯೂಸ್ನೊಂದಿಗೆ ಮಾತನಾಡೋದಕ್ಕೆ. ಇನ್ನು ವಿಜಯಲಕ್ಷ್ಮಿ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ವಿಜಯಲಕ್ಷ್ಮಿ, ತಾವಂತ ಇದ್ರೆ ಯಾವ ರೀತಿಯಲ್ಲಿ ನಡೆಯುತ್ತೆ ಈ ದಂಧೆ ಅನ್ನೋದನ್ನ, ಜೊತೆಗೆ ಅಧಿಕಾರಿ ವರ್ಗ ಕೊಟ್ಟಂತಹ ಪ್ರತಿಕ್ರಿಯೆ ನೀವು ಹೇಳ್ದಂಗೆ ನಿಜಕ್ಕೂ ಹಾಸ್ಯಾಸ್ಪದ ಅಂತ ಅನ್ಸುತ್ತೆ. ಅಂದ್ರೆ ಯಾರ್ಯಾರು ಶಾಮೀಲಾಗಿದ್ದಾರೆ ಅಂತ ನಿಜಕ್ಕೂ ಇಲ್ಲಿ ನಾವು ಲೆಕ್ಕ ಹಾಕಕ್ಕೆ ಆಗೋದಿಲ್ವಾ ಹಾಗಿದ್ರೆ ಅಂತ?
ಪ್ರತಿಮಾ, ಇಲ್ಲಿ ಲೆಕ್ಕ ಹಾಕುವ ಪ್ರಶ್ನೆಯೇ ಇಲ್ಲ. ಇದು ನೇರ ನೇರವಾಗಿ ರೇಷನ್ ಅಂಗಡಿಯವನು, ಮದ್ದ ಮಧ್ಯೆ ಇರುವ ದಲ್ಲಾಳಿಗಳು, ಆಹಾರ ಇಲಾಖೆ ಅಧಿಕಾರಿಗಳು, ಮತ್ತೆ ಅವರಿಗೆ ಕೃಪಾ ಕಟಾಕ್ಷವಾಗಿ ಅವರ ಬೆಂಬಲಕ್ಕೆ ನೇರವಾಗಿ ನಿಂತಿರುವಂತಹ ರಾಜಕಾರಣಿಗಳದ್ದೇ ಕೈವಾಡ ಇರೋದು. ಈ ಒಂದು ವಿಷ ಸರ್ಕುಲ ಇರೋದ್ರಿಂದ, ವರ್ತುಲ ಇರೋದ್ರಿಂದಾಗಿ ಇವತ್ತಿನವರೆಗೆ ಈ ಮಾಫಿಯಾವನ್ನ ಏನೂ ಮಾಡೋಕ್ಕಾಗ್ತಿಲ್ಲ. ಎಷ್ಟೇ ಕೇಸ್ ಜಡಿದ್ರೂ ಕೂಡ ಅವ್ರು ಏನು ಯಾವ ಕ್ರಮನೂ ಕೈಗೊಳ್ತಿಲ್ಲ. ಯಾರಾದರೂ ಕೂಡ ಇದ್ರ ಬಗ್ಗೆ ಮಾತಾಡಿದ್ರೆ ಅವರನ್ನ ಅವರಿಗೆ ಬೆದರಿಕೆ ಕೊಡೋದು, ಕೊಲೆ ಬೆದರಿಕೆ ಕೊಡೋದು, ಸಾಕಷ್ಟು ಅವರ ಮೇಲೆ ಕೊಲೆ ಯತ್ನಗಳು ಕೂಡ ನಡೆದಿವೆ. ಹಾಗಾಗಿ ಆ ದಾವಣಗೆರೆ ಯಾರೂ ಕೂಡ ಈ ಒಂದು ಮಾಫಿಯಾದ ಬಗ್ಗೆ ಸೊಲ್ಲು ಕೂಡ ಎತ್ತಾ ಇಲ್ಲ. ಹಾಗಾಗಿ ಕವರ್ ಸ್ಟೋರಿ ತಂಡ ಪದೇ ಪದೇ ಈ ಒಂದು ಸ್ಟಿಂಗ್ ಆಪರೇಷನ್ ಮಾಡ್ತಿರೋದು. ಯಾಕಂದ್ರೆ ನಾವೇ ಈ ಹಿಂದೆ ಮಾಡಿದಂದ್ರೆ ಯಾವ ಅಕ್ಕಿ ಗೋಡೌನ್ ಇದೆ, ಏನು ಆಹಾರ ನಿಗಮದ ಒಂದು ಗೋಡೌನ್ ಇದೆ, ಅಲ್ಲಿಯೇ ನಮಗೆ ವಿದ್ ಸರ್ಕಾರದ ಅನ್ನಭಾಗ್ಯದ ಚೀಲದ ಸಮೇತವಾಗಿ ರಾಜಾರೋಷವಾಗಿ ನಾವು ಕಾಸು ಕೊಟ್ಟರೆ ಅಲ್ಲಿ ಕೊಡುವವರಿದ್ದಾರೆ. ಇವತ್ತು ಕೂಡ ನಾವು ಈ ಬಾರಿ ರಹಸ್ಯ ಕಾರ್ಯಾಚರಣೆ ಮಾಡಿದಾಗಲೂ ಕೂಡ ರೇಷನ್ ಅಂಗಡಿಯವರಿಗೆ ಹಣ ಕೊಟ್ಟು ಅವರಿಂದ ನೇರವಾಗಿ ಈ ಸರ್ಕಾರ, ಅಂದ್ರೆ ಸರ್ಕಾರಿ ಚೀಲ ಕೊಡೋದು ದೊಡ್ಡ ಅಪರಾಧ. ಒಂದು ವೇಳೆ ಅವರು ಸಿಕ್ಕಾಕೊಂಡ್ರೆ ಅವರಿಗೆ ಶಿಕ್ಷೆ ಇದೆ, ಆದ್ರೆ ಆ ಶಿಕ್ಷೆ ಬಗ್ಗೆನೂ ಅವರಿಗೆ ಕೇರಿಲ್ಲ. ಆ ಗೋಣಿ ಸಮೇತವಾಗಿ ನಮಗೆ ಕೊಡುವಷ್ಟು ಅವರು ಬಿಂದಾಸ್ ಆಗ್ಬಿಟ್ಟಿದ್ದಾರೆ, ಅವರಿಗೆ ಕಾನೂನಿನ ಭಯ ಇಲ್ಲ ಅಂತ ಅಂದ್ರೆ ಹಾಗಾದ್ರೆ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ?
ನಿಜ.
ಅಧಿಕಾರಿಗಳಿಗೆ ಗೊತ್ತಿಲ್ವಾ? ಅಲ್ಲ, ನಾವು ಈಗ ಫೋನ್ ಮಾಡಿ ಅವರಿಗೆ ಹೇಳಿದ ಮೇಲೇನೆ ಹೌದು ನಾವು ಎರಡು ಮೂರು ಬಾರಿ ನಾವು ಇವರಿಗೆ ದೂರು ದಾಖಲಿಸಿದ್ದೀವಿ, ಇನ್ನು ಕ್ರಮ ಕೈಗೊಳ್ತೀವಿ ಅಂತ ನಿಧಾನವಾಗಿ ಹೇಳುವಂತ ಅವಶ್ಯಕತೆ ಏನಿದೆ? ಆಮೇಲೆ ನಾವು ಶಂಕರ್ ಮಿಲ್ ಅನ್ನುವಂಥ ಒಂದು ಲಾರಿ ಸಿ ನೇರವಾಗಿ ಗೋಣಿ ಚೀಲದಲ್ಲಿ ಅಕ್ಕಿ ಅನ್ನಭಾಗ್ಯದ ಗೋಣಿ ಚೀಲವನ್ನೇ ಆ ಮಿಲ್ ಹತ್ರ ತಗೊಂಡೋಗಿದೆ. ಯಾಕೆ ಆ ಶಂಕರ್ ಮಿಲ್ ಮೇಲೆ ಇವರು ರೈಡ್ ಮಾಡಿಲ್ಲ? ಬರೀ ಒಂದು ಉಮಾಪತಿ ಅನ್ನುವರ ಗೋಡೌನಿಗೆ ಮಾತ್ರ ಯಾಕೆ ಮಾಡಿದ್ರು? ಯಾಕಂದ್ರೆ ಆ ಶಂಕರ್ ಮಿಲ್ ಅನ್ನುವಂಥದ್ದು ಪ್ರಭಾವಿಗಳಿಗೆ ಸೇರಿರುವಂಥದ್ದು. ಆಗ ಪ್ರಭಾವಿಗಳನ್ನ ಟಚ್ ಮಾಡಿಲ್ಲ ಅಂತಂದ್ರೆ ಸಣ್ಣ ಪುಟ್ಟ ಮೀನುಗಳನ್ನ ಮಾತ್ರ ಹಿಡಿತಾರೆ, ಪ್ರಭಾವಿಗಳು ಮತ್ತೆ ತಮ್ಮ ಉಳಿದ ಚೇಲಾಗಳಿಂದ ಆ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ.
Yes
ಹಾಗಾಗಿ ಈ ಅನ್ನಭಾಗ್ಯ ಅನ್ನುವಂಥದ್ದು ಅದು ಸರ್ಕಾರದ ಯಾವ ಭಾಗ್ಯ ಕೂಡ ಬೋಗಸ್ ಭಾಗ್ಯ ಆಗ್ತಿದೆ, ಇವರದೇ ಒಂದು ನಾಯಕರಿಂದ, ಇವ್ರದೇ ರಾಜಕಾರಣಿಗಳಿಂದಾಗಿ. ಹಾಗಾಗಿ ಯಾರೂ ಕೂಡ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ.
yes thank you thank you Vijayalakshmi ತಮ್ಮೆಲ್ಲ ಮಾಹಿತಿಗೆ. ನಿಜಕ್ಕೂ ಕೂಡ ಬಹಳ ಬೇಸರದ ಸಂಗತಿ ಅಂತಂದ್ರೆ ಅಧಿಕಾರಿಗಳೇ ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತಂದ್ರೆ ಬೇಲಿಯೇ ಎದ್ದು ಹೊಲ ಮೇಯ್ದ್ರೆ ಇನ್ನು ಯಾರನ್ನ ಕೇಳೋದು ಅನ್ನೋದು ಈಗ ನಿಜಕ್ಕೂ ಸಚಿವರು ಮುಂದಾಗಿದ್ದಾರೆ. ಕಠಿಣ ಕ್ರಮವಾಗಲಿ, ಶಿಕ್ಷೆಯಾಗಲಿ ಅನ್ನೋದಷ್ಟೇ ಸುವರ್ಣ ನ್ಯೂಸ್ನ.